ಮಾಡ್ತೀವಿ.
ಸರ್, ಅನರ್ಹ ಪಾಲಿಕೆ ಸದಸ್ಯರು ತಮ್ಮ ಭೇಟಿಯಾಗಿದ್ದಾರೆ ಸರ್.
ಹಾ,
ಅನರ್ಹ ಪಾಲಿಕೆ ಸದಸ್ಯರು ಭೇಟಿಯಾಗಿದ್ದಾರೆ ಸರ್.
ನಾನೇನ್ ಮಾಡಕ್ ಬರ್ತದೆ? ನನ್ನ ಕೈಲಿ ಏನಿದೆ?
ಹಾಂ ಸರ್.
ಅನರ್ಹ ಪಾಲಿಕೆ ಸದಸ್ಯರು ಅವರು ಕೋರ್ಟಿಗೆ ಹೋಗ್ಬೇಕು, ಅದ್ರ ಬಗ್ಗೆ ಸ್ಟೇ ತಗೋಬೇಕು. ಸರ್ಕಾರದಾಗೂ ಏನೂ ಇಲ್ಲ, ಯಾಕಂದ್ರೆ ಇದು ನಾವ್ಯಾರು ಕೂಡ ಅದನ್ನ ಇದು ಮಾಡಿಲ್ಲ. ಅವರಿಬ್ಬರು ಮಿರ್ಜಿ ಮತ್ತು ಯಾರು ನಮ್ಮ ಮೈನುದ್ದೀನ್ ಬೀಳ್ಗಿ ಇನ್ನಿತರು ಅದು ಕೋರ್ಟ್ ಮುಂದೆ ಹೋಗಿದ್ರು.
ಬೆಳಿಗ್ಗೆ.
ಕೋರ್ಟ್ ಆರ್ ಸಿ ನಿರ್ದೇಶನ ಕೊಟ್ಟಿದ್ದಾರೆ, ಇವ್ರು ಒಂದು ತಿಂಗಳವರು ಏನೋ ಇದು ಕಟ್ಟಬೇಕಾಗಿತ್ತು ಅಂತ ಹೇಳಿ. ಅದು ಸ್ಟ್ಯಾಚ್ಯೂಟರಿ ಅದ ರಿಕ್ವೈರ್ಮೆಂಟು. ಅದ್ರ ಪ್ರಕಾರ ಕೋರ್ಟ್ ಆರ್ ಸಿ ಅವರು ಡೈರೆಕ್ಟ್ ಕೊಟ್ಟಿದ್ದಾರೆ, ತಾವು ಅದ್ರ ಪ್ರಕಾರ ಕಾನೂನು ಕ್ರಮ, ಕಾನೂನು ಬಿಟ್ಟು ಬೇರೆ ಏನು ಮಾಡಕ್ಕೆ ಆರ್ ಸಿ ಅವ್ರಿಗೂ ಬರೋದಲ್ಲ.
ಹಾಂ
ಹೀಗಾಗಿ ನಿರ್ಣಯ ತಗೊಂಡಿದ್ದಾರೆ, ನೋಡೋಣ ಅಂತ ಮುಂದೆ.
ಸರ್, ಇನ್ನೇ ಸರ್, ಅನರ್ಹ ಪಾಲಿಕೆ ಸದಸ್ಯರು ತಮ್ಮ ಭೇಟಿಯಾಗಿದ್ದಾರೆ ಸರ್.
ಹಾ,
ಅನರ್ಹ ಪಾಲಿಕೆ ಸದಸ್ಯರು ಭೇಟಿಯಾಗಿದ್ದಾರೆ ಸರ್.
ನಾನೇನ್ ಮಾಡಕ್ ಬರ್ತದೆ? ನನ್ನ ಕೈಲಿ ಏನಿದೆ?
ಹಾಂ ಸರ್.
ಅನರ್ಹ ಪಾಲಿಕೆ ಸದಸ್ಯರು ಅವರು ಕೋರ್ಟಿಗೆ ಹೋಗ್ಬೇಕು, ಅದ್ರ ಬಗ್ಗೆ ಸ್ಟೇ ತಗೋಬೇಕು. ಸರ್ಕಾರದಾಗೂ ಏನೂ ಇಲ್ಲ, ಯಾಕಂದ್ರೆ ಇದು ನಾವ್ಯಾರು ಕೂಡ ಅದನ್ನ ಇದು ಮಾಡಿಲ್ಲ. ಅವರಿಬ್ಬರು ಮಿರ್ಜಿ ಮತ್ತು ಯಾರು ನಮ್ಮ ಮೈನುದ್ದೀನ್ ಬೀಳ್ಗಿ ಇನ್ನಿತರು ಅದು ಕೋರ್ಟ್ ಮುಂದೆ ಹೋಗಿದ್ರು.
ಬೆಳಿಗ್ಗೆ.
ಕೋರ್ಟ್ ಆರ್ ಸಿ ನಿರ್ದೇಶನ ಕೊಟ್ಟಿದ್ದಾರೆ, ಇವ್ರು ಒಂದು ತಿಂಗಳವರು ಏನೋ ಇದು ಕಟ್ಟಬೇಕಾಗಿತ್ತು ಅಂತ ಹೇಳಿ. ಅದು ಸ್ಟ್ಯಾಚ್ಯೂಟರಿ ಅದ ರಿಕ್ವೈರ್ಮೆಂಟು. ಅದ್ರ ಪ್ರಕಾರ ಕೋರ್ಟ್ ಆರ್ ಸಿ ಅವರು ಡೈರೆಕ್ಟ್ ಕೊಟ್ಟಿದ್ದಾರೆ, ತಾವು ಅದ್ರ ಪ್ರಕಾರ ಕಾನೂನು ಕ್ರಮ, ಕಾನೂನು ಬಿಟ್ಟು ಬೇರೆ ಏನು ಮಾಡಕ್ಕೆ ಆರ್ ಸಿ ಅವ್ರಿಗೂ ಬರೋದಲ್ಲ. ಹೀಗಾಗಿ ನಿರ್ಣಯ ತಗೊಂಡಿದ್ದಾರೆ, ನೋಡೋಣ ಅಂತ ಮುಂದೆ.
ಸರ್.